ಅಲ್ಲ, ನನಗೆ ಗೊತ್ತಿಲ್ಲಪ್ಪ.
ಬರೇ ಉದ್ಗಾರಗಳು ಅಷ್ಟೇ.
ಹಾ,
ಯಾಕೆ ಹೇಳಿದೆ?
ಯಾಕೆ?
ಅಬ್ಬಾ, ಆ ಕೌರವನಿಗೆ ಇಷ್ಟು ಸೊಕ್ಕು ಅಹಂಕಾರ ಬಂತಲ್ಲ, ಅವನಿಗೆ ಇಷ್ಟು ಸೊಕ್ಕು ಬರ್ಲಿಕ್ಕೆ ಕಾರಣ ಉಂಟು.
ಹಾ ಹಾ ಹಾ, ಅಲ್ಲ, ಇಷ್ಟು ಸೊಕ್ಕು ಪೌರುಷ ಎಲ್ಲ ಬರಬೇಕಾದ್ರೆ, ಇಷ್ಟು ಧೈರ್ಯ ಬರಬೇಕಾದ್ರೆ ಕಾರಣ ಏನಂತ ಗೊತ್ತಾಗಲಿಲ್ಲ.
ಕಾರಣ ನಿನಗೆ ಗೊತ್ತಿಲ್ಲ, ನನಗೂ ಗೊತ್ತುಂಟು.
ಹಾ, ಹೌದಾ?
ಅವನ ಅಪ್ಪ ಹುಟ್ಟು ಕುರುಡ.
ಹಾ, ಹುಟ್ಟು ಕುರುಡ, ಕಣ್ಣೇ ಇಲ್ಲ ಅವನಿಗೆ.
ಹಾ, ಇವ ಅಹಂಕಾರದಿಂದ ಕುರುಡನಾಗಿದ್ದಾನೆ.
ಓ, ಹೇಗೆ?
ಆ ಅಹಂಕಾರ ಹೇಗೆ ಬಂತ ಹೇಳು? ಪಾಪ ದಾಯಾದಿಗಳಾದಂತಹ ಬಡಪಾಯಿ ಪಾಂಡವರು,
ಹಾ
ಅವನೊಬ್ಬ ಪರಾಕ್ರಮಿಯೇ ಹೌದು ಅಂತ ಆದ್ರೆ ಕೌರವೇಶ್ವರ ನೇರವಾಗಿ ಪಾಂಡವರೊಡನೆ ಯುದ್ಧ ಮಾಡಬಹುದಿತ್ತು.
ಹಾ ಹಾ ಹಾ, ಮಾಡೋದಿತ್ತು.
ಆದ್ರೆ ಅವ ಮಾಡಿದ್ದೆಂಥದ್ದು?
ಎಂತ ಮಾಡಿದ್ದ?
ಮೋಸದ ದ್ಯೂತವನ್ನ ಆಡಿ ಪಾಂಡವರನ್ನ ಕಾಡಿಗಟ್ಟಿದ್ದಾನೆ.
ಹಾ, ಓ, ಹಾ,
ಹಾ, ಅದನ್ನೇ ಒಂದು ದೊಡ್ಡ ಪರಾಕ್ರಮ ಅಂತ ತಿಳಿದುಕೊಂಡಿದ್ದಾನೆ.
ಹೌದಪ್ಪ.
ಅದೇ ಒಂದು ಅಹಂಕಾರದಿಂದ ಈಗ ನಮ್ಮನ್ನ ಕೆಣಕುವುದಕ್ಕೆ ಬಂದಿದ್ದಾನೆ.
ಹೌದೌದೌದೌದೌದು.
ಗುಹೆಯಲ್ಲಿರುವಂತಹ ಕೇಸರಿಯನ್ನ ಕೆಣಕಿದ ಹಾಗೆ ಕೇಸರಲ್ವ, ಕೇಸರಿ ಸಿಂಹ ಹೀಗೆ ಬಿಟ್ಟೇನಾ?
ಹೆಸರನ್ನ ಹಾ, ಕೇಸರಿ ಅಂದ್ರೆ ಸಿಂಹ ಸಿಂಹ. ಹಾ, ಬಿಡ್ಲಿಕ್ಕಿಲ್ಲ.
ಹಾಗೆ ಅವನ ಕಟ್ಟಿನಿಂದ ಹಿಡಿದು ಕೇಳ್ತೇನೆ.
ಹಾ
ಅದಕ್ಕೂ ಬಗ್ಗದಿದ್ರೆ ನಾವೇನು ಹೇಳಿಗಳು ಅವನನ್ನ ಅದ್ಯಾವುದು ನಾಯಿ?
ಹಾ, ಹೆಡಿಗಳು. ನಾಯಲ್ಲ, ಅದು ಬಂದ.
ನಿನಗೇನಾಯ್ತು? ನಿನಗೆ ನಾಯಿ ರೋಗ ಉಂಟಲ್ಲ? ಹುಚ್ಚು ನಾಯಿ ಕಡ್ದಿದ?
ನನಗೆ ಏನಾಗಿದೆ ಗೊತ್ತಿಲ್ಲ.
ಮತ್ತೆ ಯಾಕೆ ಬಿದ್ದುಕೊಂಡು ಹೊಳ್ಳಾಡ್ತಾ ಇದ್ದಿ?
ಒಂದೇ ಸಮನೆ ಒಂದಲ್ಲಿಗೆ ಹೊಡಿತೀರಿ, ತೊಳೆದಲ್ಲಿಗೆ ತೊಳಿತೀರಿ.
ಯಾರು?
ನೀವು ಕೌರವೇಶ್ವರ ಅನ್ಕೊಂಡು ನನ್ನನ್ನು ಹಿಡಿದು ಹೊಡೆದ್ರೆ ನಾನು ಪೆಟ್ಟಿಗೆ ಆಗುವವನ
ನಾನ? ಏ ದೇವ್ರೆ, ನಾನೀಗ ನಿನಗೂ ಹೊಡೆದ್ನಾ?
ಅಲ್ಲ, ಮತ್ತೆ ಯಾರಿಗೆ ಹೊಡೆದದ್ದು?
ಆ ಕೌರವನೇ ನನ್ನ ಕೈಗೆ ಸಿಕ್ಕಿದಂತ
ಹಾಗೆ ಮಾಡಿ ನನ್ನನ್ನು ಹಿಡಿದದ್ದು. ಹೌದು, ನಾನು ಎಲ್ಲೆಲ್ಲಿ ಕೂಗಿದ್ದೇನೆ ನನಗೆ ಗೊತ್ತಿಲ್ಲ.
ಹಾಗೆ ಭಾವಿಸಿ ನಾನು ನಿನಗೆ ಹೊಡೆದ. ನೋಡು ನೋಡು, ಅವ ಕೈಗೆ ಸಿಕ್ಕಿದ್ದಾನಂತ ಭಾವಿಸಿಯೇ ಇಷ್ಟು.
ಇಷ್ಟು ಸಿಕ್ಕಿದ್ರೆ
ಒಮ್ಮೊಮ್ಮೆ ಕೈಗೆ ಸಿಕ್ಕಿದ್ರೆ ಹೌದಾದ್ರೆ
ಎಷ್ಟೊತ್ತಿಗೆ ಅವನ
ಇದೇ ಸರಿ ಆಗ್ತಿತ್ತು ಅಲ್ವಾ?
ಇದು ಸೀರೆ ಆಗ್ತಿತ್ತು. ಹೌದೌದೌದು.
ಆದ್ರಿಂದ ಬಿಡಬಾರ್ದು, ಬಿಡಬಾರ್ದು.
ಹಾ, ಬಿಡಬಾರ್ದು.
ಹಾ, ಏನ್ ಮಾಡ್ಬೇಕು?
ಏನ್ ಮಾಡ್ತೀರಿ ಈಗ? ಏನು?
ಯುದ್ಧ ಮಾಡಬೇಕು.
ಯುದ್ಧ ಮಾಡಬೇಕು.
ಹೌದೌದು.
ಯುದ್ಧ ಮಾಡ್ಲಿಕ್ಕಂದ್ರೆ ಯಾರಿದ್ದಾರ?
ಯಾರಿದ್ದಾರೆ? ಯಾರು ಇಲ್ವಾ? ಯಾರು ಇಲ್ವಾ?
ಯಾರು ಇಲ್ಲ.
ಯಾರು ಇಲ್ವಾ?
ಕಾದುವೇನು ಯಾರೊಡನೆ ಕಾದುವೇನು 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 ಯಾರೊಡನೆ ಕಾದುವೇನು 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 ಯಾರೊಡನೆ ಯೌವನ ಕಾದುವೇನು ಕಾದುವೇನು ಯಾರೊಡನೆ
ಏನು?
ಯಾರೊಡನೆ?
ಯಾರೊಡನೆ ಯಾರೊಡನೆ
ಯಾರೊಡನೆ?
ಯೌವನ ಮಾಧವರು
ಅಲ್ಲಿ ಇರುವವರು ಯಾರು ಸ್ವಾಮಿ?
ಯೌವನ ಮಾಧವರು ಯೌವನ ಮಾಧವರು
ಅಷ್ಟೇ ಅಲ್ಲ,
ಕುಲವಿಲ್ಲದವರು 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 ಯೌವನ ಮಾಧವರು ಕುಲವಿಲ್ಲದವರು
ಮತ್ಯಾರು?
ಭೂದಿವಿಜರಲ್ಲದೆ ಭೂದಿವಿಜ ಭೂದಿವಿಜ ಅಲ್ಲದೆ ಪರಾಕ್ರಮಿ ಆದ ಭಟರ
ಯಾರಿದ್ದಾರೆ?
ಭೂದಿವಿಜ ಭೂದಿವಿಜ ಅಲ್ಲದೆ ಪರಾಕ್ರಮಿ ಆದ ಭಟರು. ಆ ಆ ಆ
ಜಡೆ ಇಡು ಪುರಿಡೆ ಎಡೆಯ ಅಡಿ ಇಡುವ ಕಡಲ ತಡಿ ವಿಡಿ ದುಡುಗಣನದೊಡೆಯ ನೋಡಲೊಡಕು ನಡ ನಡುಗಿ ಬಡ ಕರಿಸಿ ಮಿಡು ಮಿಡುಕ ಅಡಿಗಡಿಗೆ ಜಡಿ ಜಡಿದು ಪಡಿ ಪಡಿಪ ನಡುನಯನದ ಘನಘೋರ ಪರಾಕ್ರಮಿ.
ಹಾ ಹಾ, ಯಾರಿಗೆ ಹೇಳಿದ್ದೀಗ?
ನಿನಗೇನಾದ್ರೂ ಅರ್ಥ ಆಯ್ತಾ?
ನನಗೆ ಏನಂತ ಗೊತ್ತಾಗಲಿ, ಈ ಕಿವಿಯಲ್ಲಿ ಕೇಳಿದ್ರೆ ಆ ಕಿವಿಯಲ್ಲಿ ನಮಗೆಲ್ಲ ಇದೆಲ್ಲ ಅರ್ಥ ಇಲ್ಲುವುದಲ್ಲ.
ಅರ್ಥ ಆಗ್ಲಿಲ್ಲಲ್ಲ? ಆಗಿದ್ರೆ ವಿಷಯ ದೊಡ್ಡದು.
ಏನು?
ಅರ್ಥ ಆಯ್ತಾ?
ಹಾ, ಅಲ್ಲ ಅರ್ಥ ನಿಮ್ಮಂಥವ್ರು ಮಾತಾಡಿದ್ರೆ ಮತ್ತೆ ಅರ್ಥ ಆಗಲಿಲ್ಲ ಅಂತ ದೊಡ್ಡ ವಿಷಯವೇ.
ಅದು ದೊಡ್ಡ ವಿಷಯ ಅಲ್ಲ. ಅರ್ಥ ಆಗಲಿಲ್ವಾ? ಸತ್ಯ ಹೇಳುವುದಾ, ನನಗೂ ಅರ್ಥ ಆಗ್ಲಿಲ್ಲ.
ಹೌದೌದೌದು, ಇದು ನನಗೊಂದು.
ಹಾಗಿದ್ರೆ ಅಂತಹ ಘನ ಪರಾಕ್ರಮಿ ನನ್ನೊಡನೆ ದೂರ ಕೊಡುವುದಕ್ಕೆ ಆ ಕೌರವ ಪಾಳ್ಯದಲ್ಲಿ ಯಾರಿದ್ದಾರ?
ಹಾ ಹಾ ಹಾ,
ಯಾರಿದ್ದಾರೆ ಕೇಳ್ತೇನೆ.
ಅಲ್ಲ ಅಲ್ಲ, ನಾನು ನೋಡಿದ ಮಟ್ಟಿಗೆ ಇದ್ದಾರೆ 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 ಇದ್ದಾರೆ.
ಇದ್ದಾರ?
ಹೌದೌದೌದು.
ನನಗೆ ಸಮದಂಡಿಯಾಗಿ ಹೋರಾಟ ಕೊಡಬಲ್ಲವರು ಯಾರು?
ಹಾ, ಅವರ ಹಿರಿಯ ವ್ಯಕ್ತಿ ಇದು ಭೀಷ್ಮಕ್ಕ ಇದ್ದಾರಲ್ಲ,
ಅವನು ಭೀಷ್ಮಾಚಾರ್ಯರು, ಉಭಯ ಕುಲ ಪಿತಾಮಹರು.
ಭೀಷ್ಮಾಚಾರ್ಯರಿದ್ದಾರೆ. ಅವರೊಟ್ಟಿಗೆ ಯುದ್ಧ ಮಾಡುವುದಲ್ಲ, ಮಹಾಪರಾಕ್ರಮಿಗಳಂತೆ.
ಅವರು ಆಗ್ಲಿಕ್ಕಿಲ್ವ? ಯಾಕೆ ಕೇಳು?
ಯಾಕೆ
ಪಾಪ ಹಣ್ಣು ಹಣ್ಣು ಮುದುಕ, ನಡಿಲಿಕ್ಕಾಗುವುದಿಲ್ಲ, ಚರ್ಮ ಎಳೆದ್ರೆ ಮಾರುತ್ತ ಬರ್ತದೆ, ಕಾಡು ಬಾ ಅಂತದೆ, ಊರು ಹೋಗುವಂತದೆ.
ನಡೀಲಿಕ್ಕಾಗುವುದಿಲ್ಲ, ಮಾರುತ ಬರ್ತದೆ. ಹಾ ಹಾ
ಅಂತಕನ ಊರಿಗೆ ಹತ್ತಿರ ಆದವರು ಅಲ್ಲ, ಅಂತವರಲ್ಲಿ ಚಿಗುರು ಮೀಸೆಯ ಹೊಂತಕಾರಿಯಾದಂತಹ ನಾನು ದೂರ ಕೊಡುವುದೇನೋ?
ಹಾ ಹಾ ಹಾ, ಅಯ್ಯಪ್ಪ ಅಯ್ಯಪ್ಪ, ಅದು ಸರಿ ಅದು ಸರಿ, ಬಾಬು.
ಪಾಪ ತಟ್ಟಿತು. ಈಗ ಒಂದೊಮ್ಮೆ ಅವರೊಡನೆ ಯುದ್ಧ ಮಾಡಿ ಭೀಷ್ಮಾಚಾರ್ಯರನ್ನ ನಾನು ಕೊಲ್ತೇನೆ ಅಂತ ಮಾಡುವ ಅಲ್ವಾ?
ಹಾ ಹಾ, ಬಂದ್ರೆ ಸತ್ತ ಹೋದು, ಹೋಗಿ ಹೌದು.
ಅದು ನಮಗೊಂದು ಹೆಗ್ಗಳಿಕೆಯ
ಹೇಗೆ ಅಜ್ಜನನ್ನು ಕೊಂದ ಅಂತ ಮತ್ತೆ ಅದು ಬೇಡ ಬೇಡ ಬೇಡ.
ಹೇಗಾಗ್ತದೆ? ಕಾಕತಾಳೀಯ ನ್ಯಾಯ ಆಗ್ತದೆ.
ಹೌದೌದೌದೌದು.
ಎಂತ ಹೌದೌದು?
ಅಲ್ಲ, ಕಾಕತಾಳ ಅಂದ್ರೆ ಸಾಯೋದಕ್ಕೂ ನೀವು ಪ್ರಾಣ ಹೊಡಿಯೋಕ್ಕೂ.
ಒಣಗಿದ ಗೆಲ್ಲು ಇಲ್ದಿದ್ರೂ ಬೀಳ್ತಿತ್ತದು ಮುರಿದು.
ಹಾ, ಬೀಳ್ತಿತ್ತು,
ಆ ಕಾಗೆ ಒಂದು ಕುಳಿತುಕೊಳ್ಳುವುದಕ್ಕೂ ಆ ಗೆಲ್ಲು ಮುರಿದು ಬೀಳುವುದಕ್ಕೂ ಸರಿಯಾಯಿತು.
ಕೊಳ್ಳುವುದಕ್ಕೂ ಮುರಿದು ಬೀಳ್ಬೇಕು, ಅದೇ ಕಾಕತಾಳ.
ಇದು ಉತ್ತರನ ಪೌರುಷ ಅಲ್ಲ, ಪರಾಕ್ರಮ ಅಲ್ಲ ಅಂತ ತೆಗಲಿಕ್ಕಿಲ್ವಾ?
ಹೌದೌದು,
ಆದ್ರಿಂದ ಅಂತ ಮುದುಕರಲ್ಲಿ ಯುದ್ಧ ಆಗ್ಲಿಕ್ಕಿಲ್ಲ, ಆಗುದಿಲ್ಲ, ಆಗುದಿಲ್ಲಪ್ಪ.
ಹೌದಾ? ಆಗೋದಿಲ್ಲ, ಭೀಷ್ಮಾಚಾರ ಆಗುದಿಲ್ಲ. ಇನ್ನು ಇತ್ತಂಡದ ಗುರುಗಳು ದ್ರೋಣಾಚಾರ್ಯರಿದ್ದಾರೆ, ಕೃಪಾಚಾರ್ಯರಿದ್ದಾರೆ, ಅಶ್ವತ್ಥಾಮಾಚಾರ್ಯರಿದ್ದಾರೆ.
ಹಾ, ಇನ್ಯಾರಿದ್ದಾರೆ? ಹಾ ಹಾ,
ಇವರು ಮೂರು ಜನ ಘಟಾನುಘಟಿಗಳು.
Prabhakar ಆಚಾರ್ಯ ಇದ್ರ,
ಅವರಲ್ಲಿ ಯುದ್ಧ ಮಾಡಬಹುದಲ್ಲ?
Prabhakar Acharya.
ಶಾಪಾದಪಿ ಶರಾದಪಿ ದ್ರೋಣಾಚಾರ್ಯರು
ಹಾ, ಹೌದೌದೌದು ಅಂತ ಹೇಳುದು ಕೇಳಿದ್ದೇನೆ, ಹೇಳುದು ಕೇಳಿದ್ದೇನೆ.
ಉಭಯ ಕುಲಗಳಿಗೂ ಕೋಲವಿದ್ಯೆಯನ್ನ ಕಲಿಸಿದವರು
ಹೌದೌದೌದೌದು,
ಕೃಪಾಚಾರ್ಯರು.
ಹೌದು.
ಅಶ್ವತ್ಥಾಮ
ಅಶ್ವತ್ಥಾಮ ಅಯ್ಯಪ್ಪ ಹೇಳಿದ್ರೆ ಹೆದರಿಕೆ ಆಗ್ತದೆ.
ಕೇಳಿ ಕೇಳಿ ಬ್ರಾಹ್ಮಣರು, ರಕ್ತ ಕಂಡಲ್ಲಿ ಜಾಗ ಬಿಟ್ಟು ಓಡುವಂತಹ ಜಾತಿ.
ಹಾ, ಹೋ ಹಾಗೆ
ಈ ಬ್ರಾಹ್ಮಣರೆಲ್ಲ ಯಾವುದಕ್ಕಾದೀತು ಗೊತ್ತುಂಟ?
ಯಾವುದಕ್ಕೆ?
ಯುದ್ಧಕ್ಕಲ್ಲ, ಭೋಜನಕ್ಕಾದೀತು.
ಊಟಕ್ಕಾದೀತು,
ನಮ್ಮಂತಹ ಪರಾಕ್ರಮಿಗಳೊಡನೆ ಯುದ್ಧಕ್ಕಲ್ಲ, ಅವರಾಗುವುದಿಲ್ಲ.
ಅವರಾಗುವುದಿಲ್ಲ.
ಬ್ರಾಹ್ಮಣರು ಬೇಡ.
ಇನ್ಯಾರಿದ್ದಾರೆ
ಒಂದ್ ವೇಳೆ ಅವರು ಸತ್ರು ಬ್ರಹ್ಮ ಹತ್ಯೆ ದೋಷ ಬರ್ತದೆ, ಅದು ಬೇಡ.
ಅಲ್ವಾ? ಅವ್ರು ಬೇಡ.
ಇವ ಅವರ ಆಪ್ತ ಮಿತ್ರ ಇದ್ದಾನಲ್ಲ, ಮೊನ್ನೆ ಎಲ್ಲ ಪ್ರಚಾರ ಆಗ್ತಾ ಇತ್ತು, ಇವ ಕರ್ಣ.
ಕರ್ಣ ಅವ ಆದ್ರ ಆದೀತು, ಅವ ಆದ್ರ ಆದೀತು.
ಕರ್ಣ ಆದಿತ ಹಾಗಿದ್ರೆ ಹೋಗುವ, ತಡ ಮಾಡು.
ಯಾಕೆ? ತಡಿಯ ತಡಿಯ, ಯಾಕೆ ಕೇಳು.
ಯಾಕೆ?
ಯಾರಾದ್ರೂ ಯುದ್ಧಕ್ಕೆ ಬಂದ್ರು ಅಂತ ಆದ್ರೆ ನಾನಿದ್ದೇನೆ ಅಂತ ಎದೆ ಮುಂದೆ ಮಾಡುವಂತ ಖ್ಯಾತಿ ಉಳ್ಳವ ನನ್ನ ಹಾಗೆ.
ಹೌದೌದೌದು.
ಆದ್ರೆ ಏನ್ ಮಾಡೋಣ,
ಏನು?
ಅವ ಹೀನ ಕುಲದಲ್ಲಿ ಹುಟ್ಟಿದವ. ನಿನ್ನ ಅಪ್ಪ ಯಾರು ಅಂತ ಕೇಳಿದ್ರೆ ಆಕಾಶ ನೋಡ್ತಾನೆ ಅವ.
ಮೇಲೆ ನೋಡ್ತಾನೆ.
ಅಂತಹ ಸೂತಜರಲ್ಲಿ ಸತ್ಕುಲ ಪ್ರಸೂತನಾದಂತಹ ನಮ್ಮಂತವನು ದೂರ ಕೊಡುವುದೇನ?
ಹಾ, ಅಯ್ಯ, ನಮ್ಮ ಹೆಗ್ಗಳಿಕೆ ಕಡಿಮೆ, ಅದಾಗೋದಿಲ್ಲ.
ಅವ ಆಗ್ಲಿಕ್ಕಿಲ್ಲ. ಛೇ, ಹಾ,
ಇನ್ನು ಬಾವ ಜರಾಸಂಧ ಇದ್ದಾನಲ್ಲ.
ಜರಾಸಂಧ ಸೈಂಧವ, ಹಾ ಅವ ಇದ್ದಾನೆ.
ಹಾ ಹಾ, ಹೌದು, ಸೈಂಧವ ಸೈಂಧವ, ಹೌದು. ಆ ಜರಾಸಂಧ ಅಲ್ಲ, ಸೈಂಧವ.
ಜರಾಸಂಧ ಸೈಂಧವ.
ಹೌದು. ಹಾ,
ಮೂರು ಮಂದಿ ಕೌರವರಲ್ಲಿ ಒಬ್ಬಳೇ ಒಬ್ಬಳು ಸಹೋದರಿ ದುಶ್ಶಲೆ.
ಜಯದ್ರಥ ಜಯದ್ರಥ. ಹಾ, ದುಶ್ಶಲೆ.
ದುಶ್ಶಲೆಯ ಪತಿ ಜಯದ್ರಥ.
ಹಾ ಹಾ, ಅವನೇ ಜಯದ್ರಥ ಇದ್ದ.
ಅವನ ಊರಿನಿಂದಾಗಿ ಬಂದಂತಹ ಹೆಸರು ಸೈಂಧವ, ಸಿಂಧು ದೇಶ.
ಸಿಂಧು ದೇಶ.
ಮದುವೆ ಆಗಿ ಯಾವಾಗ ಹೆಂಡತಿ ಮನೆಗೆ ಬಂದನೋ ಮತ್ತೆ ತನ್ನ ಊರಿಗೆ ಮುಖ ಹಾಕಿ ಕೂಡ ಮಲಗಲಿಲ್ಲ ಅವ.
ಹಾ, ನಮ್ಮ ಹೆಂಡತಿ ಮನೆ ಹೋದ್ರೆ ಅಂಥದ್ದು ಇಲ್ಲ.
ಅವನ ಕೋಟೆಯ ಹೆಬ್ಬಾಗಿಲಿಗೆ ಗೆದ್ದಲು ಹಿಡಿದಿದೆಯಂತೆ.
ಹೌದಾ?
ನಾವು ಕೇಳಿದ್ದೇವೆ, ಸ್ತ್ರೀ ವಿತ್ತಂ ಅಧಮಾಧಮ.
ಹಾ,
ಹೆಂಡತಿಯ ಮನೆಯಲ್ಲಿ ಬಂದು ಕೂತಿದ್ದಾನೆ ಅವ.
ಸರಿಯಾಗಿ ಕೇಳಿ, ಸರಿಯಾಗಿ ಕೇಳಿ. ಈ ಸ್ತ್ರೀಯರಿತ್ತವ.
ದುಡಿಯುವ ಛಾತಿ ಇಲ್ಲದವ ಅಂತ ಹೆಂಬೇಡಿ ಸೋಮಾರಿ.
ಹಾ, ದುಡಿಯೋ ಜಾತಿ ಇಲ್ಲ. ಹಾ, ಸೋಮಾರಿ. ಹಾ, ಆಗುದಿಲ್ಲ.
ಅವನತ್ರ ನಾನು ದೂರ ಕೊಡುವುದಾ? ಅವಾಗ್ಲಿಕ್ಕಿಲ್ಲ.
ಅದ ಹೇಳಿ ಅವ
ಇನ್ಯಾರಿದ್ದಾರಾ? ಇನ್ಯಾರಿದ್ದಾರೆ?
ಇನ್ಯಾರು? ಅವನ ತಮ್ಮ ಕೌರವೇಶ್ವರ ತಮ್ಮ ದುಶ್ಯಾಸನ. ಅವನ ಯುದ್ಧ ಮಾಡು, ಗಣಪರಾಕ್ರಮಿ, ಶಕ್ತಿವಂತ.
ಅವ ಪರಾಕ್ರಮಿ ಹೌದು.
ಹೌದೌದೌದು, ಆದಿತ್ತಲ್ಲ.
ಆದೀತು ಆದೀತು. ಆದ್ರೆ ಯಾವುದಕ್ಕೆ?
ಯಾವುದಕ್ಕೆ?
ಯುದ್ಧಕ್ಕಲ್ಲಪ್ಪ, ಹೆಣ್ಣು ಮಕ್ಕಳ ಸೀರೆ.
ಹಾ, ಮತ್ತೆ ಯಾವುದಕ್ಕೆ? ಜಾಗ್ರತೆ ಮಾಡಿ.
ಇಲ್ಲ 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 ಇಲ್ಲ, ಅದಕ್ಕೂ ಆಗ್ಲಿಕ್ಕಿಲ್ಲ ಅವ.
ಹಾ, ಅದಕ್ಕೂ ಆಗ್ಲಿಕ್ಕಿಲ್ಲ.
ಯಾಕೆ?
ಯಾಕೆ?
ಪ್ರತಿಭಟಿಸದೆ ನಿಂತಹ ಒಂದು ಹೆಣ್ಣಿನ ಸೀರೆಯನ್ನ ಸೆಳೆಯುವುದಕ್ಕೂ ಸಾಧ್ಯವಾಗದೆ ತಲೆ ತಿರುಗಿ ಬಿದ್ದಿದ್ದಾನಂತೆ ಅವ.
ಹಾ, ಹೌದಾ?
ಅಲ್ವಾ?
ಹಾ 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 ಹಾ
ನಮ್ಮದು ಏನಿದ್ರು ಸೀರೆ ವಿತರಣೆ ಮಾಡುವುದು ಬಿಟ್ರೆ ಸೀರೆಯ ಸೆರಗಿಗೆ ಕೈ ಹಾಕುವ ಕ್ರಮ ಇಲ್ಲ.
ಹಾ, ಇಲ್ಲ ಅಲ್ವಾ?
ಇದೆಲ್ಲ ವಿತರಣೆ ನಮ್ಮದೇ ಕೇಳಬೇಕಾದ್ರೆ ಅಲ್ವಾ?
ಆಗುದಿಲ್ಲ, ಆಗುದಿಲ್ಲ.
ಹಾ, ಅವ ಆಗ್ಲಿಕ್ಕಿಲ್ಲ.
ಮತ್ತೆ ಆವಾಗ್ಲಿಕ್ಕಿಲ್ಲ.
ಹ್ಮ್.
ಅವನ ಮಾವ ಅವ ಎಂತದ್ದು ಶಕುನಿ ಶಕುನಿ ಇದ್ದಾನೆ.
ಹಾ ಹಾ, ಅವ ಆದೀತು ಯಾವುದಕ್ಕೆ?
ಹಾ, ಯಾವುದಕ್ಕೆ?
ಯುದ್ಧಕ್ಕಲ್ಲ, ದಾಳ ಎಸೆಯುವುದಕ್ಕೆ.
ಮತ್ತೆ ದಾಳ ಎಸೆದಕ್ಕಾಯ್ತು.
ಆದ್ರಿಂದ ಯಾರೂ ಇಲ್ಲ, ಯಾರೂ ಇಲ್ಲ.
ಹಾ, ಯಾರು ಇಲ್ಲ, ಯಾರು ಇಲ್ಲ. ಹಾಗಾದ್ರೆ ನಾವು ಹಾಗಾದ್ರೆ ಒಂದು ಕೆಲಸ ಮಾಡುವ.
ಯುದ್ಧ ಮಾಡುದು ಯಾರ ಹತ್ರ ಮತ್ತೆ?
ಯಾರ ಹತ್ರ ಯುದ್ಧ ಮಾಡುದು?
ಹಾ ಹಾ ಹಾ, ಆದ್ರೂ ಬಿಡ್ಲಿಕ್ಕೆ ಆಗುದಿಲ್ಲ.
ಯಾರ ಹತ್ರ ಯುದ್ಧ ಮಾಡುದು? ಯಾರು ಬಿಡ್ಲಿಕ್ಕೆ ಆಗುದಿಲ್ಲ.
ಯಾಕೆ?
ನಮ್ಮ ಹಸುಗಳನ್ನು ಹಿಡಿದಿದ್ದಾರಲ್ಲ, ಒಂದು 200 ಮಾತ್ರ ಉಳಿದಿದೆ, ಅದು ಕಟ್ಟಿದ್ದೇನೆ.
ಗೋವುಗಳನ್ನ ಸೆರೆ ಹಿಡಿದಿದ್ದಾನೆ. ಹಾಗಿದ್ರೆ ತಡ ಮಾಡುವುದಲ್ಲ, ಈಗಲೇ ಹೋಗ್ತೇನೆ, ಅವನ ಶಿರವನ್ನ ಚೆಂಡಾಡ್ತೇನೆ.
ಹಾ,
ಆ ಕೌರವ ಮತ್ತೆ ಈ ಕಡೆ ಮುಖ ಹಾಕಿ ಮಲಗಬಾರದು, ಆ ರೀತಿಯಾಗಿ ಹೋಗ್ತೇನೆ ಹೋಗ್ತೇನೆ.
ಮಲಗಬಾರದು, ಆ ರೀತಿ ಮಾಡ್ತೇನೆ. ಹೋಗಿ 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 ಹೋಗಿ. ಜಯ
ಬನ್ನಿ ಹೀಗೆ.
ಬೆಕ್ಕಾಟ ಬಂತ ಮತ್ತೆ
ಬೆಕ್ಕಾಟ ಬರಲಿಲ್ಲ. ಅಲ್ಲ, ಹೋಗುದಂದ್ರೆ ಒಟ್ಟಾರೆ ಹೋಗುದಾ?
ಅಲ್ಲ, ಹೋಗ್ಬೇಕಂದ್ರೆ ಹೋಗುದೆ,
ಏನು ಊಟಕ್ಕೆ ಹೊರಡುದಾ? ಅಯ್ಯೋ, ಯುದ್ಧಕ್ಕೆ ಹೋಗುದಲ್ವಾ?
ಯುದ್ಧಕ್ಕೆ ಹೋಗುದು.
ಯುದ್ಧಕ್ಕೆ ಬೇಕಾದಂತಹ ಸನ್ನಾಹ ಬೇಕಾ ಬೇಡವಾ? ಹತ್ತಿ ಹಯ ರಥ ಪದಾತಿಗಳೆಂಬ ಚದುರಂಗ ಸೇನೆ, ದಿವ್ಯಾಶ್ವಗಳಿಂದ ಬಂಧಿಸಲ್ಪಟ್ಟಂತಹ ತುರಗ, ಅಷ್ಟೇ ಅಲ್ಲ, ಹತ್ತಿ ಸಾವಿರಗಳನ್ನ ಕುದುರೆ ರಥದಲ್ಲಿ ಹೇರಿಕೊಂಡು ಸರ್ವಾಲಂಕಾರ ಭೂಷಿತರಾಗಿ ನೋಡಿದಂತಹ ಜನ ಜಯ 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 ಜಯಘೋಷ ಹಾಕಬೇಕು.
ಹೇಳಿಕೊಂಡು ಭೂಷಿತರಾಗಿ ಜಯಪುರ, ಉತ್ತರ ಭೂಪತಿಗೆ ಜಯಪುರ.
ಯಾವುದಕ್ಕೂ ನಮ್ಮ ನಾಡಿನಲ್ಲಿ ಕೊರತೆ ಇಲ್ವಲ್ಲ.
ಹಾ, ಹೌದೌದು, ಏನು ಕೊರತೆ ಇಲ್ಲ.
ಹೌದಲ್ಲ, ಇನ್ಯಾವುದಕ್ಕೂ ನಮ್ಮ ನಾಡಿನಲ್ಲಿ ಕೊರತೆ ಇಲ್ಲ. ಆದರೆ ಒಂದು ವಿಚಾರದಲ್ಲಿ ಮಾತ್ರ ಕೊರತೆ ಆಗಿದೆ. ಮತ್ತೇನಲ್ಲ, ನನ್ನ ರಥಕ್ಕೆ ಒಬ್ಬ ಸಾರಥಿ ಬೇಕಲ್ಲ. ಒಬ್ಬ ಇದ್ದ ಇದ್ದ ಅಲ್ಲ, ನನ್ನ ಸಾರಥಿ ಅಲ್ಲವ.
ಅಲ್ಲ, ನಾನು ಕರ್ಸೋದಲ್ಲ ಇದ್ರೆ ಎಲ್ಲಿದ್ದಾರೆ ಹೇಳಿ, ಎಲ್ಲಿದ್ದಾರೆ ಸಾರಥಿ?
ನಾನು ಏನ್ ಹೇಳಿದೆ? ಒಬ್ಬ ಇದ್ದ ಅಂದ್ರೆ ಈಗ ಇಲ್ಲ ಅಂತ ಅರ್ಥ.
ಹೌದು, ಅಲ್ಲ, ನಾನು ಹೋಗಿ ಕರ್ಕೊಂಡು ಬರ್ತೇನೆ, ಎಲ್ಲಿದ್ದಾರೆ ಅಂತ ಹೇಳಿ.
ನೀನು ಹೋಗುದು ಬೇಡ.
ಈಗಲೇ ಹೋಗಿ ಅವನು ಕರ್ಕೊಂಡು ಬರ್ತೇನೆ.
ಅಲ್ಲ, ನೀನು ಹೋಗುದು ಬೇಡ.
ಯಾಕೆ?
ಯಾಕೆ?
ಹಾ,
ಅವ ಹಿಂದಕ್ಕೆ ಬಾರದೆ ಇದ್ದಂತ ಅವ ಸತ್ತೋಗಿದ್ದಾನೆ.
ಅದು ಗೊತ್ತಾಗ್ಲಿಲ್ಲ.
ನಿನ್ನೆಯ ಯುದ್ಧದಲ್ಲಿ ಮಡಿದಿದ್ದಾನೆ.
ನಾವು ಹೆಂಡತಿ ಒಬ್ಬರೇ ಗಂಡನ
ಹಾಗಿದ್ರೆ ಸಾರಥಿ ಇಲ್ಲದೆ ನಾನು ಯುದ್ಧಕ್ಕೆ ಹೋಗುವುದು ಹೇಗೆ?
ಆಗುದಿಲ್ಲ.
ಸಾರಥಿ ಒಬ್ಬ ಸಿಕ್ಕಿದ್ದೇ ಹೌದಾದ್ರೆ ಬಿಡು ಗೌರವೇಶ್ವರ ಬಿಡು.
ಹಾಗಿದ್ರೆ
ಒಂದೊಮ್ಮೆ ಶಂಕರನೇ ಭೀತನಿಂದ ಬಂದರೂ ಕೂಡ ನಾನು ಬಿಡ್ಲಿಕ್ಕಿಲ್ಲ.
ಅವರ ಶಂಕರ ಹಾಗೆಲ್ಲ ಏನು ನೋಡುವ ಸಾರಥಿ.
ಹಾ, ಸಾರಥಿ ಯಾರು?
ಸೂತನ ಶಿವ ಕೊಟ್ಟ ಇಂದು ಆ ಸೂತನ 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 ಶಿವ ಕೊಟ್ಟ ಇಂದು ಸೂತನ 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 ಶಿವ ಕೊಟ್ಟ ಇಂದು ವೈರಿ ರಾಧವ ಸದವೇನ ಎಂದು ವೈರಿ ರಾಧವ ಬಾಳಲೊಟ್ಟಿಗೆ ಎಂದು.
ಜಾತಿ ಪೆಣ್ಣುಗಳ ಈಕ್ಷಿಸುತ್ತ, ಜಾತಿ ಪೆಣ್ಣುಗಳ ಈಕ್ಷಿಸುತ್ತ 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 ಭೂನಾಥನ ನಡುವ ಖಡ್ಗವನ್ನು ಝಳಪಿಸುತ್ತ, ಜಾತಿ ಪೆಣ್ಣುಗಳ ಈಕ್ಷಿಸುತ್ತ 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 ಭೂನಾಥನ ನಡುವ ಖಡ್ಗವನ್ನು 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 ಝಳಪಿಸುತ್ತ. ಸುತನ ಶಿವ ಕೊಟ್ಟನೆಂದು ವೈರಾನವ ಏಳು ಗುಣದಿಯ ಕಾಜಿಂದು ಸುತನ ಶಿವ ಕೊಟ್ಟನೆಂದು.
ನಾನು ಬೇರೇನನ್ನು ಬೇಡುವುದಿಲ್ಲ, ಒಬ್ಬ ಸೂತನನ್ನ ಆತ ಕೊಟ್ಟರೆ ಸಾಕು.
ಏನು ಕೇಳ್ತೀರ? ಕೊಟ್ರೆ ಸಾಕು.
ಯಾಕೆ ಅವ ಕೊಟ್ಟೇ ಕೊಡ್ತಾನೆ?
ಯಾಕೆ?
ಯಾಕೆ ಕೇಳು.
ಯಾಕೆ?
ಈ ಕೌರವ ತನ್ನ ಹೆಸರಿನೊಂದಿಗೆ ಕೌರವೇಶ್ವರ ಅಂತ ಇಟ್ಕೊಳ್ಳಿಲ್ವಾ?
ಮತ್ತೆ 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 ಮತ್ತೆ.
ಅಂತಹ ಪರಮೇಶ್ವರ ಇರುವಾಗ ಇವ ಎಂತದ್ದು ಈ ಕೌರವೇಶ್ವರ?
ಏನು ಅಲ್ಲ.
ಆದ್ರಿಂದ ಆ ಶಿವ ಖಂಡಿತವಾಗಿ ಒಲಿದು ಸೂತನನ್ನ ಕೊಡ್ತಾನೆ ಎನ್ನುವಂತ ವಿಶ್ವಾಸ
ವಿಶ್ವಾಸ ಉಂಟು ನಿಮಗೆ.
ಅದೇನೋದು ನಿನ್ನ ಮೂಗಿನ ಹೊರಳೆ ಅರಳುತ್ತಾ ಉಂಟಲ್ಲ?
ಏನೋ ಪರಿಮಳ.
ಆಹಾ, ಗೊತ್ತಾಯ್ತು ನೋಡು.
ಏನು?
ಬಹುಶಃ ನಮ್ಮ ಹೊಲದ ಭಟ್ರು ಸಾರಿಗೆ ಒಗ್ಗರಣೆ ಹಾಕಿರ್ಬೇಕು.
ಅದೇ ಅದೇ ಪರಿಮಳ ಬರ್ತಾ ಉಂಟು.
ಅದೇ ಪರಿಮಳ ಆ ಕಡೆಗೆ ಸೆಳೀತಾ ಉಂಟು.
ಹೌದೌದು.
ಹಾಗಿದ್ರೆ ಒಂದು ಕೆಲಸ ಮಾಡೋಣ, ಭೋಜನ ನಂತರ ಈ ಒಂದು ಚರ್ಚೆಯನ್ನ ಮುಂದುವರಿಸಲಾಗುವುದು.
ಯಾಕೆಂದ್ರೆ ನನ್ನ ಹೊಟ್ಟೆಯೊಳಗೆ ಎಂಕಣ್ಣ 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 ಹಾಕ್ತದೆ.
ಹಾ, ಸಂಕಟ ಆಗ್ತದಲ್ವಾ?
ಹೌದೌದು, ಊಟ ಮಾಡಿ ಬರೋಣ.
ಹಾಗಿದ್ರೆ ಊಟ ಮಾಡಿ ಬರೋಣ ಬನ್ನಿ.